ಅಂಕೋಲಾ ತಾಲೂಕಿನಲ್ಲೂ ಗಾಳಿ ಮಳೆಯ ರಭಸ ಜೋರಾಗಿದೆ. ದಿನವೊಂದರಲ್ಲೇ ತಾಲೂಕಿನಲ್ಲಿ ಸರಿಸುಮಾರು 80 ವಿದ್ಯುತ್ ಕಂಬಗಳು ಮುರಿದು ಬಿದ್ದಿರುವುದು ಗಾಳಿಯ ಭೀಕರತೆಗೆ ಸಾಕ್ಷಿಯಾಗಿದ್ದು, ವಿದ್ಯುತ್ ಪೂರೈಕೆ ಇಲಾಖೆಗೆ ಸವಾಲಿನ ಕೆಲಸವಾಗಿದೆ. ಶಿರೂರು ಗುಡ್ಡ ಕುಸಿತ ಮೂಡಿಸಿದ್ದ ಆತಂಕ ಹಾಗೂ ಭೀತಿ ಮಾಸುವ ಮುನ್ನವೇ ಮಳೆಗಾಳಿಯ ಅಬ್ಬರಕ್ಕೆ ಪಟ್ಟಣ ಹಾಗೂ ಗ್ರಾಮಾಂತರ ಭಾಗಗಳು ಸೇರಿ ಹಲವೆಡೆ ಮರಗಳು, ಕೊಂಬೆರೆಂಬೆಗಳು ಮುರಿದು ಬಿದ್ದಿರುವುದು, ಮನೆ ಮತ್ತಿತರ ಕಟ್ಟಡಗಳು ಜಖಂಗೊಂಡಿರುವುದು ಕಂಡುಬರುತ್ತಿದೆ. ದಿನವೊಂದರಲ್ಲೇ ತಾಲೂಕಿನಲ್ಲಿ ಸರಿಸುಮಾರು 80 ವಿದ್ಯುತ್ ಕಂಬಗಳು ಮುರಿದು ಬಿದ್ದಿರುವುದು ಗಾಳಿಯ ಭೀಕರತೆಗೆ ಸಾಕ್ಷಿಯಾಗಿದ್ದು, ವಿದ್ಯುತ್ ಪೂರೈಕೆ ಇಲಾಖೆಗೆ ಸವಾಲಿನ ಕೆಲಸವಾಗಿದೆ. ಪಟ್ಟಣ ವ್ಯಾಪ್ತಿಯ ಅಂಬಾರಕೊಡ್ಲ, ಕಂತ್ರಿ ಭಾಗಗಳಲ್ಲಿ ಅಂತೂ ರಾತ್ರಿ ಒಮ್ಮೆಲೆ ಬಂದ ಜೋರಾದ ಮಳೆ ಹಾಗೂ ಸುಳಿಗಾಳಿ ಅಬ್ಬರಕ್ಕೆ ರಾಮಚಂದ್ರ ನಾಯ್ಕ್ ಎನ್ನುವವರ ಮನೆಯ ಎದುರಿನ ಭಾರೀ ಗಾತ್ರದ ಮರವೊಂದು ಬುಡಸಮೇತ ಕಿತ್ತು ಬಿದ್ದು ವಿದ್ಯುತ್ ತಂತಿಗಳ ಮೇಲೆ ಎರಗಿದೆ. ಅಲ್ಲದೆ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರೋರ್ವರ ಮನೆಯ ಮೇಲೆಯೂ ದೊಡ್ಡ ಮರ ಒಂದು ಬುಡಸಮೇತ ಕಿತ್ತು ಬಿದ್ದಿದೆ. ಇವರ ಮನೆಯ ಅಕ್ಕಪಕ್ಕಗಳಲ್ಲಿ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದೆ. ಮನೆಯ ಮೇಲ್ಛಾವಣಿಯ ಕಾಂಕ್ರೀಟ್ ಪರದೆಯು ಜಖಂಗೊಂಡಿದೆ. ಈ ಭಾಗದಲ್ಲಿ 3-4 ಕಡೆ ಮರ ಮುರಿದು ಬಿದ್ದು ತಂತಿ ಸಮೇತ ವಿದ್ಯುತ್ ಕಂಬಗಳು ನೆಲಕ್ಕುರುಳುವಂತಾಗಿ ಒಂದಕ್ಕೊಂದು ಹತ್ತಿರವಿರುವ ಸುಮಾರು 7ರಿಂದ 8 ವಿದ್ಯುತ್ ಕಂಬಗಳು ಸಂಪೂರ್ಣ ಹಾನಿಗೊಳಗಾಗಿದೆ. ಅಲ್ಲದೆ ನಿವೃತ್ತ ನೌಕರರ ಮನೆ ಆವರಣದೊಳಕ್ಕೆ ಬೇರೊಬ್ಬರ ಖಾಸಗಿ ಜಾಗದಲ್ಲಿರುವ ದೊಡ್ಡ ಗಾತ್ರದ ಮರವೊಂದು ಬುಡಸಮೇತ ಕಿತ್ತು ಬಿದ್ದು ಅದು ಬೀಳುವ ರಭಸಕ್ಕೆ ರೆಂಬೆ ಕೊಂಬೆಗಳು ಬಡಿದು ಫಲ ನೀಡುವ 6-7 ತೆಂಗಿನ ಮರಗಳು, ಒಂದು ಚಿಕ್ಕು ಗಿಡ ನೆಲಕಚ್ಚಿವೆ. ಅಲ್ಲದೆ ಮನೆಯ ಸ್ನಾನಗೃಹ, ಕುಡಿಯುವ ನೀರಿನ ಬಾವಿಗೂ ಹಾನಿಯಾಗಿದ್ದು, ಈ ಕುರಿತು ವಿಸ್ಮಯ ವಾಹಿನಿಯೊಂದಿಗೆ ಮಾತನಾಡಿದ ನಿವೃತ್ತ ನೌಕರ ಡಿಡಿ ನಾಯ್ಕ್ ಅವರು, ಈವರೆಗೆ ನಾನು ಕಂಡರಿಯದ ರೀತಿಯಲ್ಲಿ ಬಂದೆರಗಿದ ಗಾಳಿಯಿಂದ ಆದ ಹಾನಿ ಹಾಗೂ ಆತಂಕದ ಬಗ್ಗೆ ಮನನೊಂದು ನುಡಿದರು.
ಬಹುಶಃ ರಾತ್ರಿ 9, 9:15 ಸುಮಾರಿಗೆ ಯಾವ ಥರದ ಗಾಳಿ ಬಂತಂದರೆ ಅದು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಥರದ ಗಾಳಿ ಬಂತು. ನಾವೆಲ್ಲ ಏನು ಮಾಡಬೇಕು, ಎಲ್ಲಿ ದಿಕ್ಕಾಪಾಲಾಗಿ ಓಡಬೇಕು, ಮುಂದಿನ ದಾರಿ ಏನು, ಏನೇನೋ ಊಹೆಗಳೇ ನಮಗೆ ಜಾಸ್ತಿ ಆಗಿಬಿಟ್ಟು ಬಂದು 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 ಒಮ್ಮೆಲೆ ಈ ಮರ ಮುರಿದು ಬಿದ್ದದ್ದು ಯಾರೂ ನಿರೀಕ್ಷಣೆ ಮಾಡಲಿಕ್ಕಿಲ್ಲ. ಆ ಥರದ ಗಾಳಿ ಬಂದು ನಮ್ಮ ಮನೆಯ ಹಿತ್ತಲಲ್ಲಿರುವಂಥ ಫಲವತ್ತಾದ 7 ತೆಂಗಿನ ಮರಗಳನ್ನು ಏಕಕಾಲಕ್ಕೆ ನೆಲಸಮಾಗಿ ಬಿದ್ದುಬಿಟ್ಟದೆ. ಜೊತೆಯಲ್ಲಿ ಕುಡಿಯುವಂಥ ಸುಂದರವಾದ ಬಾವಿ ಕೂಡ ಹೋಗಿಬಿಟ್ಟದೆ, ಬಚ್ಚಲ ಮನೆ ಕೂಡ ಹೋಗಿಬಿಟ್ಟದೆ. ಈ ಥರ ಗಾಳಿ ನಾನು ನನ್ನ ಆಯುಷ್ಯದಲ್ಲಿ ನೋಡಿದ್ದೇ ಇರಲಿಲ್ಲ. ಬಹುಶಃ ಇಂಥ ಗಾಳಿ ಬಂದರೆ ಮನೆಗಿನೆ ಮಠ ಇದ್ದವರಿಗೆಲ್ಲ ಭಾರಿ ಕಷ್ಟ ಇದೆ ಇನ್ನು ಮುಂದೆ. ಇದಕ್ಕೆಲ್ಲ ಯಾವ ದಾರಿಗಳನ್ನು ಕಂಡುಕೊಳ್ಬೇಕು, ಏನು ಮಾಡಬೇಕು, ಮುಂದುವರಿಬೇಕು ಹೇಗೆ ಅಂತ ನಮಗೆ ರಾತ್ರಿಗೆಲ್ಲ ನಿದ್ದೆನೇ ಬಿದ್ದಿಲ್ಲ. ಇಡೀ ರಾತ್ರಿ ತುಂಬ ದುಃಖಿತರಾಗಿ ಜಾಗರಣೆ ಮಾಡ್ಕೊಂಡಿದ್ದೇವೆ ನಾವು ಬೆಳಗಾವಿ ತನಕ. ನಮ್ಮ ಮನೆಗೆ ಅಷ್ಟೇ ಅಲ್ಲ, ನಮ್ಮ ಮನೆ ಅಕ್ಕಪಕ್ಕದ ಮನೆಗಳಿಗೂ ತುಂಬ ಡ್ಯಾಮೇಜ್ಗಳಾಗಿದ್ದಾವೆ, ಹಂಚು ಕೂಡ ಹಾರೋಗಿದ್ದಾವೆ, ಕೆಲವೊಂದು ಮರಗಳು ಬಿದ್ದಿದ್ದಾವೆ, ಮನೆಯ ಮುಂದಿರುವ ಗೇಟು, ಕಾಂಪೌಂಡ್ ವಾಲ್ ಎಲ್ಲ ಬಿದ್ದೋಗಿಬಿಟ್ಟಿದೆ. ಈ ಥರ ಆದರೆ ನಮಗೆ ಮುಂದೆ ಏನು ದಾರಿ ಕಂಡುಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ರಾತ್ರಿ ಅಂತೂ ಜೀವನ ಕೈಲಿ ಹಿಡ್ಕೊಂಡೆ ನಾವು ಮಲಗಿದ್ದೇವೆ. ಮತ್ತೇನಾದ್ರು ಆಗ್ಬೋದೇನೋ, ಮನೆ ಮನೆಯ ಮತ್ತು ಬೇರೆ ಯಾವ್ದಾದ್ರು ಮರ ಗಿರ ಬಿದ್ದು ಮನೆಗೇನು ಡ್ಯಾಮೇಜ್ ಆಗ್ಬೋದೇನೋ ಅನ್ನುವಂಥ ನಿರೀಕ್ಷಣೆ ನಮಗೆ ಭಾರಿ ಬೇಜಾರಾಗಿಬಿಟ್ಟಿದೆ ಈ ವಿಷಯದಲ್ಲಿ. ಈಗ ಮುಂದೆ ಇದು ಏನು ಹೇಗೆ ಅನ್ನುವಂಥದ್ದು ಸರ್ಕಾರಿ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾದದ್ದು ಭಾಳ ಮಹತ್ವ ಇದೆ.
ಗಾಳಿ ಮಳೆಯ ರಭಸಕ್ಕೆ ಅಂಬಾರಕುಡ್ಲದ ಬೊಮ್ಮಾಯಿ ದೇವಸ್ಥಾನದ ಬಳಿಯೂ ಮರವೊಂದರ ರೆಂಬೆ ಮುರಿದು ಬಿದ್ದಿದೆ. ಪಕ್ಕದ ರಸ್ತೆ ಅಂಚಿಗೆ ವಿದ್ಯುತ್ ತಂತಿಗಳ ಮೇಲೆ ಈಗಲೋ ಆಗಲೋ ಎಂಬಂತೆ ಇನ್ನೊಂದು ಮರದ ಕೊಂಬೆ ಮುರಿದು ನೇತಾಡುತ್ತಿದ್ದು, ಸ್ಥಳ ಪರಿಶೀಲಿಸಿದ ಪುರಸಭೆಯ ಸ್ಥಳೀಯ ವಾರ್ಡ್ ಸದಸ್ಯ ಪ್ರಕಾಶ್ ಗೌಡ ಈ ಕುರಿತು ವಿಸ್ಮಯ ವಾಹಿನಿಯೊಂದಿಗೆ ಮಾತನಾಡಿದರು.
ಈ ಒಂದು ಸಂದರ್ಭದಲ್ಲಿ ರಾತ್ರಿ ಬಿರುಗಾಳಿ ಬೀಸಿದ್ರಿಂದ ನಮ್ಮ ನೆಲಕ್ಕೆ ಟೋಟಲ್ಲಿ 7 ಯೂನಿಟ್ ವಿದ್ಯುತ್ ಕಂಬಗಳು ನೆಲಸಮ ಆಗಿದೆ. ಮತ್ತು ಅಲ್ಲೊಂದು ಮನೆ ಸ್ವಲ್ಪ ಜಖಮಾಗಿದೆ. TC ಮನೆ ಮರ ಬಿದ್ದಿದೆ, ಆ ಮರವನ್ನು ತೆಗೆಸಬೇಕು. ಈಗಾಗಲೇ ನಾವು ಕಟಿಂಗ್ ಮಾಡಲಿಕ್ಕೆ ಆಲ್ರೆಡಿ ಕರೆಸಿದ್ದೀವಿ. ಪುರಸಭೆಯಿಂದ ಯಾವುದೋ ಒಂದು ಇಂಜಿನಿಯರ್ ಮತ್ತು ನಮ್ಮ ಸಿ ಅವರು ಬಂದು ಭೇಟಿ ನೀಡಿದ್ದಾರೆ. ಅವರನ್ನು ಹೇಳಿದರೆ ಮರ ಕಟಿಂಗ್ ಮಾಡುವ ಅಂತ ಹೇಳಿದ್ದಾರೆ ಆಲ್ರೆಡಿ. ಈಗ ನಾವು ಕಟಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಆದಷ್ಟು ಬೇಗ ಕಟಿಂಗ್ ಮಾಡಿ ತೆರವುಗೊಳಿಸ್ತೀವಿ. ಮುಂದಿನ ಕಾರ್ಯವನ್ನು ಆಲ್ರೆಡಿ ಪ್ರವೀಣ್ ನಾಯ್ಕ್ ಅವರು ತಾವು ಕಂಬ ಹಾಕಲಿಕ್ಕೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಹೇಳಿದ್ದಾರೆ.
ಕಂತ್ರಿ ಭಾಗದಲ್ಲಿಯೂ ಪರಿಶಿಷ್ಟ ಜಾತಿಯ ಶಶಿಕಲಾ ಆಗೇರ್, ಸುಕ್ರು ಆಗೇರ್, ವಿದ್ಯಾ ಆಗೇರ್ ಮತ್ತಿತರ ಕೆಲ ಬಡ ಕುಟುಂಬಗಳ 34 ಮನೆಗಳಿಗೆ ಆಯಾ ಪ್ರದೇಶಗಳಲ್ಲಿ ಮರಗಳು, ರೆಂಬೆ ಕೊಂಬೆಗಳು ಮುರಿದು ಬಿದ್ದು, ಇಲ್ಲವೇ ಗಾಳಿಯ ರಭಸಕ್ಕೆ ಮೇಲ್ಛಾವಣಿ ಹೊದಿಕೆ ಶೀಟು ಹಾರಿ ಹೋಗಿ ಹಾನಿಯಾಗಿದೆ.
ಇದೆಲ್ಲ ಸಾಲ ಮಾಡಿ ಮನೆ ಕಟ್ಟಿದ್ದು ನಾನು, ಆದರೆ ಈ ಥರ ಆಗಿದೆ. ಗಾಳಿ ಬಂದು ಎಲ್ಲ ಹಾರೋಗಿದೆ, ಗೋಡೆ ಎಲ್ಲ ಬಿದ್ದೋಗಿದೆ, ಸೀಟೆಲ್ಲ ಬೇರೆ ಕಡೆ ಎಲ್ಲ ಹಾರೋಗಿದೆ ಪೂರ್ತಿ. ನಾನು ಸರ್ಕಾರದಿಂದ ಏನಾದ್ರು ಪರಿಹಾರ ಏನಾದ್ರು ನೋಡಿ ನಮ್ಮ ಕುಟುಂಬಕ್ಕೆ ಉಳಿಬೇಕಂತ ಈ ಸಲ ಮಾಡಿದ್ದು ನಾವು, ಆದರೆ ಈ ಸಲ ಉಳಿಯುವಂತ ಹಿಂಗಿಲ್ಲ, ಭಾಳ ಹಾನಿ ಆಗಿಬಿಟ್ಟಿದೆ ನಮಗೆ. ಏನಾದ್ರು ನೀವೇ ಏನಾದ್ರು ಮಾಡಬೇಕು.
ಗಾಳಿ ಮಳೆ ದಿನವೊಂದರಲ್ಲಿಯೇ ತಾಲೂಕಿನಾದ್ಯಂತ ಒಟ್ಟಾರೆಯಾಗಿ ಸುಮಾರು 80 ವಿದ್ಯುತ್ ಕಂಬಗಳಿಗೆ ಹಾನಿಪಡಿಸಿದ್ದು, ಹೆಸ್ಕಾಂ ಇಲಾಖೆಗೆ ಸುಮಾರು 24 ಲಕ್ಷ ರೂಪಾಯಿ ಹಾನಿ ಅಂದಾಜಿಸಲಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.